ಗೈಸ್ ನೋಡ್ರಿ, ನಾ ಫಸ್ಟ್ ಬಂದಿದ ವೀರಭದ್ರೇಶ್ವರ ಟೆಂಪಲ್ ಬಂದಿದ್ದು, ಹುಮ್ನಾಬಾದ್ದಾಗ ಬರ್ತದದು. ಸೊ ಇಲ್ಲಿ ಒಂದು ಭಾಳ ಹಳೆ ಪಿಕ್ಚರ್ ಶೂಟ್ ಆಗ್ಯದ ಅಂತ ನಿಮಗೆ ಹೇಳಿದ. ಒಂದು ಯಶ್ ಅವರದೊಂದು ಮೂವಿ ಶೂಟ್ ಆಗಿತ್ತಲ್ಲ, ಅದು ನಿಮಗೆ ಗೊತ್ತು ಹೆಂಗದ ಡೀಟೇಲ್ಸ್ ಸಂಗಟ ನಿಮಗೆ ತೋರಿಸ್ತೀನಿ. ನಾ ಯಾವ ರೀತಿ ಎಲ್ಲಿ ಯಾವ ಆ್ಯಂಗಲ್ದಾಗ ಶೂಟ್ ಮಾಡಿಂದ ಅದು ತೋರಿಸ್ತೀನಿ. ಅವತ್ತು ಬಂದಿದ, ಬಟ್ ಏನಂತಂದ್ರೆ ಅದು ಕರೆಕ್ಟ್ ತೋರ್ಸ್ಲಕ್ ಆಗಿಲ್ರಿ. ನನಗೆ ಕನ್ಫರ್ಮ್ ಇದ್ದಿಲ್ಲ ಅದು ಇಲ್ಲೇ ತೆಗ್ದಿಂದ ಅಥವಾ ಎಲ್ಲದಂತ. ಆ್ಯಂಡ್ ನನಗೆ ಸ್ವಲ್ಪ ಜನ ನನಗೆ ಕಮೆಂಟ್ ಮಾಡಿ ಹೇಳಿದ್ರು, ಅಣ್ಣ ಅದು ಇಲ್ಲೇ ತೆಗ್ದಿಂದ ಇಲ್ಲೇ ಶೂಟ್ ಮಾಡಿದಂತ. ಸಿಗುತ್ತೇನಪ್ಪ ಅಂತಂದ್ರೆ ಬಂದಿದ್ದು ಅದೇ ಹುಡುಗಿ. ಸ್ವಲ್ಪ ಯಾವ ಆ್ಯಂಗಲ್ನಿಂದ ಹ್ಯಾಂಗೆ ತೆಗ್ದಿಂದ ಎಲ್ಲಿಂದ ಎಲ್ಲಿ ತೆಗ್ದಿಂದಲ್ಲ ಸ್ವಲ್ಪ ನಿಮ್ಗೆ ಹೆಂಗದ ಅದಕ್ಕೆ ಅದಕ್ಕೆ ಹೆಂಗದ ಗೊತ್ತದ ಇದು ಮಾಡಿ ತೋರಿಸ್ತೀನಿ, ಅಂದ್ರೆ ಮ್ಯಾಚ್ ಮಾಡಿ ತೋರಿಸ್ತೀನಿ. ಸೊ ಫಸ್ಟ್ ಪಾರ್ಟ್ ಏನು ಗುಡಿದೇನು ತೋರಿಸ್ತಾರೆ ನೋಡ್ರಿ. ಈಗ ಇದ್ರ ಮ್ಯಾಗಿನ ತೋರಿಸ್ತಾರೆ. ಈಗ ಇದು ಕಾಣ್ತಿರ್ಬೇಕು ನಿಮಗೆ ನೋಡ್ರಿ. ಈಗ ಇದ್ರ ಮ್ಯಾಗಿಂದು ಫಸ್ಟ್ ತೋರಿಸ್ತಾರ, ಮ್ಯಾಗಿನ ಕ್ಯಾಮ್ರಾ ಆ್ಯಂಗಲ್ನಿಂದು ಡ್ರೋನ್ಲಿನ ಕ್ಯಾಮ್ರಾ ಅದು. ಆ್ಯಂಡ್ ಒಳಗೆ ಹೋಗಿ ಒಳಗಿನ ಸೀನ್ ಹೆಂಗದಾಗತ್ತಲ್ಲ ಗೊತ್ತದಲ್ಲ, ಅದು ಬಿ ತೋರಿಸ್ತೀನಿ ನಿಮ್ಗೆ ನಾ. ಹಂಗಂತಂದ್ರು ಇಲ್ಲಿ ಬಂದ್ ಬಿ ಕುಂಟಿರ್ತಾರ ಅವರು. ಯಾವ ಸಿಡಿನಾಗ ಅವ್ರು ಕುಂತು ಮಾತಾಡ್ತಾರ ನೋಡ್ರಿ ಇಬ್ರು, ಯಶು ಮತ್ತು ಅವರು ಹೀರೋನಿ ಆ ಪಿಕ್ಚರ್ದಾಗ ಏನ್ ಇರ್ತಾರಲ್ಲ, ತೋರಿಸ್ತೀನಿ.
ಹೊಸದು.
ಸೊ ಗಾಡಿ ಹೊಸ ಗಾಡಿ ಅದ ರೀ ಈಗ. ಸೊ ಫಸ್ಟ್ ಏನದ ನೋಡ್ರಿ, ಇಲ್ಲಿಂದ ಮೇನ್ ಎಂಟ್ರಿ ಗೇಟ್ ಅದ. ಈಗ ಇದು ಮೇನ್ ಎಂಟ್ರಿ ಗೇಟು. ಅಂಡ್ ಅವ್ರಿಬ್ಬರು ಹೀರೋ ಮತ್ತು ಹೀರೋನಿ ಯಾ ನಡಕ್ ಕುಂಡಿರ್ತಾರ ನೋಡ್ರಿ, ಅದು ಬಿ ನಿಮಗೆ ತೋರಿಸ್ತೀನಿ ನಾ. ಸೊ ಒಳಗಿನ ಸೀನ್ ಹೆಂಗದ ಗೊತ್ತದ, ಫಸ್ಟ್ ಒಳಗೆ ಹೋಗಿ ತೋರಿಸ್ತೀನಿ. ಆಮೇಲೆ ಇದೇನಂತಂದ್ರೆ ಹೊರಗೆ ಅವ್ರಿಬ್ಬರು ಬಂದು ಯಾ ನಡ ಬಂದು ಕುಂತಾರ ನೋಡ್ರಿ, ಅದು ಬಿ ತೋರಿಸ್ತೀನಿ ಬಂದು. ಸೊ ಒಳಗಿನ ಸೀನ್ ಈಗ ಫಸ್ಟ್ ನಾ ಬಂದಿದ್ದ, ಬಟ್ ಕನ್ಫರ್ಮ್ ಇದ್ದಿಲ್ಲ ನನಗೆ ಅದು ಇಲ್ಲೇ ತೆಗ್ದಿಂದ ಅಂತ ಶೂಟಿಂಗ್. ಯಾಕಂತಂದ್ರೆ ಭಾಳ ಹಳಿ ಪಿಕ್ಚರ್ ಅದ. ಅಂಡ್ ಆ ಟೈಮಿನಾಗ ಶೂಟಿಂಗು ಗೀಟಿಂಗು ಜಾಸ್ತಿ ಜನ ಗೊತ್ತಿದ್ದಿಲ್ಲ. ಇವು ನಿಮಗೇನು ಕಾಣತ್ತ ನೋಡ್ರಿ, ಅವು ಇವು ಆ್ಯಂಗಲ್ ಕಾಣತಿಲ್ಲ. ಇವು ಡಿಸೈನಿಂಗ್ ಹಂಗಿಂದಿಕ ಇವು ಡಿಸೈನಿಂಗ್ ಕಾಣತ್ತ ನೋಡ್ರಿ. ಇವು ಡಿಸೈನಿಂಗ್ ನೋಡಿ ನಾ ಫೋನ್ ಹಿಡ್ದೆ, ಯಾಕಂತಂದ್ರು ಆ ಮೂವಿ ಶೂಟಿಂಗ್ದಾಗ ಬಿಲ್ಲ ಅವು ಡಿಸೈನಿಂಗ್ ಹಂಗೆ ತಿಂದಿದ್ದಾವ. ಸೊ ಅದ್ರ ಸಲುವಾಗಿ ಏನಪ್ಪ ಅಂತಂದ್ರೆ ನಮ್ಮ ಆಡಿಯನ್ಸ್ಗಳಿಗೆ ಏನು ಮಾಡ್ದೆ, ಇನ್ನೊಂದ್ಸಲ ಹೋಗಿ ತೋರ್ಸಮ್ಯಪ್ಪ ಅಂತ ಬಂದಿದ್ದಾರೆ. ಇದು ಒಳಗಿನ ಸೈಡ್ ನಿಮ್ಗೆ ತೋರ್ಸದಿದೆ ನಾ. ಇದು ವಿಡಿಯೋ ಇನ್ನೊಂದ್ಸಲ ಯಾಕೆ ಮಾಡ್ತೀನಿ ಗೊತ್ತದ, ಯಾಕಂತಂದ್ರೆ ಚಲೋ ತಿಳಿಸ್ ಹೇಳ್ಬೇಕಲ್ಲ. ನಾ ಫಸ್ಟ್ ಟೈಮ್ ಅವಾಗ ಬಂದಿದ, ಬಟ್ ಹೇಳಕ್ಕದು ಆಗಿಲ್ರಿ ನನಗೆ. ಅದು ಗಡಬಡಿದಾಗ ಏನಾಗ್ಯದ, ಬ್ಲಾಗ್ ಅದು ಚಲೋ ಆಗಿಲ್ಲ. ಅಂಡ್ ಅದು ಬ್ಲಾಗ್ ನಾ ಅಪ್ಲೋಡ್ ಭೀ ಮಾಡಿಲ್ಲ. ಇನ್ಸ್ಟಾದಾಗ ಏನಾಗ್ಯದ, ಸುಮ್ ಸ್ವಲ್ಪ ಅದು ಎಡಿಟಿಂಗ್ ಮಾಡಿ ಒಂದ್ ಥೋಡೆ ಕ್ಲಿಪ್ ಹಾಕಿದ್ದಷ್ಟೇ. ಒಳಗೆ ಹೆಂಗದ ದರ್ಶನ ಮಾಡ್ಕೊಂಡಿದ್ದೇವ್ರಿ. ಹೊರಗಿನ ಹೆಂಗದ ನಿಮ್ಗೆ ತೋರಿಸ್ತೇವೆ ಹೊರಗಿನ ಸೀನು. ಅಂಡ್ ಆ ಟೈಮಿನಾಗ ಹೆಂಗದಪ್ಪ ಅಂತಂದ್ರೆ ಅದು ಬಂದು ಪಿಕ್ಚರ್ ಇಲ್ಲಿ ಶೂಟ್ ಮಾಡಿದಂದ್ರ ಪರಿಶನ್ ಆಗಿದೆ ರೀ. ಭಾಳ ನಂಗೆ ಚಲೋ ಅನ್ಸುತ್ತೆ. ಯಾಕಂತಂದ್ರೆ ನಂಬಲ್ಲಿ ಬಿ ಹೆಂಗದ ಶೂಟಿಂಗ್ ತೆಗಿಯಪ್ಪಲೇ ಲೊಕೇಶನ್ಗಳು ಅವಲ್ಲ ಅಂತ ಖುಷಿ ಆಯ್ತು ನನಗೆ. ಇವ್ನು ಬೇರೆ ಕೆಲಸದ ಶಶಿ ಮದ್ವೆ ಈಗ ಅವನಿಗೆ ಕರ್ಕೊಂಡ್ ಬಂದಿದೆ ಗೊತ್ತು. ಅವ್ನ ಕೆಲಸದ ಸಲಕ ಹೆಂಗದ ನಮ್ದು ಬಿ ಕೆಲಸ ಆಯ್ತು. ಅಂಡ್ ಅದು ಜಾಸ್ತಿ ದೊಡ್ಡದು ವಿಡಿಯೋ ಆಗಲ್ರಿ, ಸಣ್ಣದೇ ಆಗ್ತದ. ಸ್ಪೆಷಲ್ ಏನಂತಂದ್ರೆ ಇದೇ ತೋರ್ಸ್ಲಕ್ಕಂತ ಬಂದಿದೆ ನಿಮಗೆ. ಹೆಂಗದ ಅಂತಂದ್ರೆ ಆ ಟೈಮಿನಾಗ ಶೂಟಿಂಗ್ ಏನು ಆಗಿತ್ತಲ್ಲ, ಅದು ಆ ಟೈಮಿನಾಗ ಶೂಟಿಂಗ್ ಆದಾಗ ಇವು ಶಶಿ ಇವು ಯಶ್ ಗಿಶು ಆ ಟೈಮಿನಾಗ ಯಾರಿಗೂ ಗೊತ್ತಿದ್ದಿಲ್ಲ.
ಗೊತ್ತಿಲ್ಲ.
ಹಾ, ಆ ಟೈಮಿನಾಗ ಇವು ಹೀರೋ ಹೆಂಗದ ಗೊತ್ತದ ಗೊತ್ತಿದ್ದಿಲ್ಲ. ಬಟ್ ಈ ಟೈಮಿನಾಗ ಏನಪ್ಪ ಅಂತಂದ್ರೆ ಹಿಟ್ ಆಗ್ಯಾರ್ರಿ ಅವ್ರು ಫುಲ್. ಹೆಂಗದಪ್ಪ ಅಂತಂದ್ರೆ KGF picture ತೆಗ್ದಲ್ಲ, ಒಂದು ಲೆಕ್ಕಕ್ಕೆ ಬೆಳೆದಾರಲ್ಲ, ಅದ್ರ ಸಲುವಾಗಿ ಪೂರಾ ಆಲ್ ಇಂಡಿಯಾ ಎಲ್ಲ ಇಡೀ ವರ್ಲ್ಡಿಗೆ ಗೊತ್ತಾಗಿರೋರು. ಅದ್ರ ಸಲುವಾಗಿ ಇನ್ನೊಂದ್ ಸರ್ತನ ಇಲ್ಲಿ ಲೊಕೇಶನ್ ಬರಮಂತ ಇನ್ನೊಂದ್ ಸಲ ನಿಮ್ಗೆ ತೋರಿಸ್ತೀನಿ ನೋಡ್ರಿ, ಚಲೋ ತೋರಿಸ್ತೀನಿ ಈಗ.
ಮ್ಯಾಗಿನ ಡಿಸೈನಿಂಗ್ ಕಾಣ್ತದ, ಇದು ಕಂಬ ಕಾಣ್ತದ. ಆ ಕಂಬ ನೋಡ್ರಿ ಮ್ಯಾಗಿನ ಡಿಸೈನಿಂಗ್. ಅಂಡ್ ಆ ಪಿಕ್ಚರ್ದು ಏನು ನಿಮ್ಗೆ ಫೋಟೋ ಕಾಣ್ತವಲ್ಲ, ಫೋಟೋ ನೋಡ್ರಿ ನಾ ಸೈಡಿಗೆ ಹಾಕ್ಲತ್ತೀನಿ, ಅವು ಬಿ ನಿಮಗೆ ಕಾಣ್ತಿರ್ಬೋದು. ಅಲ್ಲಿ ಮ್ಯಾಚ್ ಆಲತ್ತಲ್ಲ ನೋಡ್ರಿ ಈಗ. ಅಂಡ್ ಲಾಸ್ಟ್ ಇನ್ನೊಂದು ಏನಪ್ಪಾ ಅಂತಂದ್ರೆ ಸ್ವಲ್ಪ ಆ ಹೀರೋನಿ ಏನ್ ಹರ ನೋಡ್ರಿ, ಅವ್ರ ಪಾಪವ್ರ ಬಗ್ಗೆ ಏನೋ ಕತ್ತಿ ಹೇಳ್ತಾರಲ್ಲ ಆ ಲಾಸ್ಟ್ ಸೀನ್ದಾಗ ಇಬ್ಬರು ಹೀರೋಯಿನ್ ಬಂದು ಕುಂದಿರ್ತಾರ ನೋಡ್ರಿ, ಅಲ್ಲಿ ಕಾಣ್ತದ ನಿಮಗೆಲ್ಲ. ಆ ನಡ ಬಂದ್ ಕೊಂಡಿರ್ತಾರ. ಆ ಹೊರಗಿಂದ ನಿಮಗೆ ತೋರಿಸ್ತೀನಿ ನಾ ಸ್ವಲ್ಪ, ಅಲ್ಲಿ ಹೋಗಿ ಅದು ತೋರಿಸ್ತೀನಿ. ನಾವ್ ಯಾವ ನಡ ಕುಂತಿದ್ ನೋಡ್ರಿ, ಈಗ ಯಾವ ನಡ ಬಂದು ಕುಂತಿದ್ ನೋಡ್ರಿ, ಅದೇ ನಡ ಇಲ್ಲ ನಮ್ಮ ಎದುರ್ರಿ, ನಮ್ಮ ಎದುರಿ ಯಶ್ ಅವ್ರು ಕುಂತ ಹೋಗ್ಯಾರ. ಅದು ಹೆಂಗ ತಿಳ್ಕೊಂಡ್ರೆ ಹೆಂಗ ಅನ್ಸತ್ತಲ್ಲ ಶಶಿ, ಬಟ್ ಈಗಿನ ಬಂದ್ರಂದ್ರ ಬರೋ ಹುಚ್ಚರ ಆಗ್ತದ. ಅವರು ಎಲ್ಲ ಕುಂತಿ ನೋಡ್ರಿ, ಅವ್ರದ್ದು ಈ ಕಡೆ ಸೈಡಿಗೆ ಕುಂತೀವಿ ನಾವು. ಈಗ ನಾವ್ ಇಲ್ಲಿ ಕುಂತಿದ್ದೆವು ಅವ್ರು ನೋಡ್ರಿ, ಈಗ ಈ ನಡ ಕುಂತಿರಿ, ಈಗ ಇಲ್ಲಿ ಕಾಣ್ತದ ಈ ನಡ ಕುಂತಿರು. ಇಲ್ಲಿಂದ ಎದ್ದು ಹೋಗಿನ ಬಾದ್ ಏನ್ ಮಾಡ್ರಿ ಗೊತ್ತದ, ಅಲ್ಲಿ ಹೋಗಿ ಕುಂತಾರಕೋ ಆ ಕಟ್ಟಿ ಬಲ್ ಅಲ್ಲಿ ಬಿ ನೀವು ನಾವು ತೋರಿಸ್ತೀನಿ. ಏನಂತಂದ್ರ ಆ ಪಿಕ್ಚರ್ದಾಗಲ್ಲ ಇನ್ನೊಂದ್ ಥೋಡೆ ಶೂಟ್ ಮಾಡಿಂದ ಏನಂತಂದ್ರೆ ಇದೇ ಗುಡಿಗಿಂದು ಆ ಮ್ಯಾಗಿನ್ ತೋರಿಸ್ತೀನಿ ನೋಡ್ರಿ. ಈಗ ಮ್ಯಾಗಿಂದ ಈ ಟೈಪ್ ಕಾಣಿಸ್ತದ. ಅದು ಮ್ಯಾಗ ಅದು ಇದಿರ್ತ ನೋಡ್ರಿ, ಅದು ವಜ್ರ ಟೈಪ್, ಅದಕ್ಕೆ ಏನಂತಾರ ಮ್ಯಾಗಿನ ಸ್ಕ್ಯಾಗಿನ್ ಗೊತ್ತದೇನ್ ನಿಮಗೆ ಗೊತ್ತಿಲ್ಲ. ಅದು ಹಿಂಗ್ ವಜ್ರ ಟೈಪ್ ಏನ್ ಸಿಗಿ ಹಾಕ್ತಾರ ನೋಡ್ರಿ, ಆ ಫಿಲಿಮ್ದಾಗ ಇತ್ತು. ಬಟ್ ಈಗ ಏನಂತಂದ್ರ ಇಲ್ಲಿ ಇಲ್ರಿ, ಅದು ತೆಗೆದಾಕ್ಯಾರ. ಯಾಕಂತಂದ್ರ ಭಾಳ ದಿವಸ ಆಯ್ತಲ್ಲ ಶೂಟಿಂಗ್ ತೆಗೆದು, ಭಾಳ ದಿನ ಆಗ್ಯದ ಅದು. ಇಲ್ಲಿ ಈಗಿಲ್ಲ, ಪೈಲ ಪಿಕ್ಚರ್ದಾಗ ಏನಿತ್ತಲ್ಲ ಅದು ಇತ್ರಿ. ಖುಷಿ ಅಲ್ಲತ್ತದ ಖುಷಿ. ಯಾಕಂತಂದ್ರ ನಾವು ನೋಡ ಇಲ್ಲಿ ಯಶ್ ಅವ್ರು ಬಂದ್ ಕುಂತ ಹೋಗ್ಯಾರ, ಅವ್ರು ಕುಂತಿನ ಜಾಗದಾಗ ನಾವು ಬಂದ್ ಕುಂತಿದವಪ್ಪ ಅಂತಂದ್ರ ಈಗಿನ ಬರ್ಬೇಕು ನೋಡ್ರಿ. ಈಗಿನ ಬಂದ್ರಲ್ಲ ಒಂದು ಒಲಗಿರ್ತದ ಫೀಲ್. ಹಂಗೆ ಇನ್ನೊಂದ್ ಮಾತು ಏನೋ ಗೊತ್ತದ, ಅದು ಫಿಲಿಮ್ ಏನು ಶೂಟ್ ಆಗಿದೆ ನೋಡ್ರಿ, ಅದು ಪಿಕ್ಚರ್ ಶೂಟ್ ಆಗಿದೆ ನೋಡ್ರಿ 2012ದಾಗ ಆಗಿದೆ ಇದು. ಇಲ್ಲ ಶಶಿ, 2012 ಆಗಿಂದ ನಾವೇನ್ ಮಾಡ್ಬೇಕಲ್ಲತ್ತಿದ್ ಗೊತ್ತದ, ಇಲ್ಲಿ ಹೊರಗೇನ್ ದುಕಾನ್ಗಳು ನೋಡ್ರಿ, ಅವ್ರು ಕೇಳ್ಬೇಕಂತ ಆ ಟೈಮಿನಾಗಿನ ಅವ್ರು ನೋಡ್ರಿ ಶೂಟಿಂಗ್ ತೆಗಿಪರಿ ಅಂತ ಕೇಳ್ಬೇಕಂತ. ಬಟ್ ಏನಂತಂದ್ರ ಇವೆಲ್ಲ ದುಕಾನ್ ಈಗ ಹಚ್ಚಿದವ, ಇವ್ರಿಗೆ ಗೊತ್ತಿರ್ತದಲ್ಲ ಗೊತ್ತಿಲ್ಲ. ಬಟ್ ಟ್ರೈ ಮಾಡಮ್, ಮತ್ತೆ ಬಿ ಕೇಳಮ್. ಆ ಟೈಮಿನಾಗ ಏನೋ ಶೂಟಿಂಗ್ ತೆಗಿತಿರ್ಗಿನ ಇದ್ರೇನ ಯಾರ ನೋಡ್ರೇನೋ ನೋಡಮ್ ಕೇಳಮ್, ಮತ್ತೆ ಬಿ ಟ್ರೈ ಮಾಡ್ತೀವಿ. ಏನಂತಂದ್ರಲ್ಲ ಆ ಮೂವಿ ತೆಗಿಪರಿಲ್ಲ, ಆ ಇಬ್ಬರು ಹೀರೋನಿ ಮತ್ತೆ ಹೀರೋಯಿನ್ ಬಂದ್ ಕೊಂಡಿರ್ತಾರ ನೋಡಿ, ಇದೇ ಇದನ್ನ ಬಂದ್ ಕೊಂಡಿರ್ತಾರ ನೋಡ್ರಿ. ಅವಾಗ ಇಲ್ಲಿಂದಲ್ಲ ಆ ಕಡೆ ಹೋಯ್ತಾರ ನೋಡ್ರಿ, ಆ ಸೈಡ್ ಆ ಕಡೆ ಮುಂದಕ್ಕೆ ಹೋಯ್ತಾರ ನೋಡ್ರಿ. ಅದು ಹಿಂದೆ ನಿಮ್ಗೆ ಅವ್ರ ಹಿಂದಿನ ಗಲ್ಲ ಕಾಣ್ತದಲ್ಲ, ರೆಡ್ ಕಲರ್ ಗಲ್ಲ, ಅದು ಇದೆ ನೋಡ್ರಿ. ಈಗ ಇಲ್ಲಿ ಕಾಣ್ತದ ನೋಡ್ರಿ. ಈಗ ಇದು ಎಂದಾದ್ರೂ ಬಾಜಿನ ಕಾಣ್ತದ ಇದು, ಅದು ಈ ಹೊಸದ್ ಹಚ್ಚಿಂದ. ಬಟ್ ಅದೇನ್ ಕಾಣ್ತದ ಕೆಂಪಂದು, ಅದು ಅವಾಗಿನ ಹಿಡಿದು ಇನ್ನ ಹಂಗೆ ಅದ ರೀ. ಮತ್ತೇನು ಪ್ರೂಫ್ ತೋರಿಸಿಲ್ಲ ನಿಮಗೆ. ಎಷ್ಟೋ ಜನ ಪ್ರೂಫ್ ತೋರಿಸ್ತಾರ, ಎಲ್ಲಿ ತೆಗಿಂದ ಎಲ್ಲಿಲ್ಲ ಅಂತ ಅವ್ರಿಗೆ ಗೊತ್ತಾಗಲ್ಲ. ಬಟ್ ಏನಂತಂದ್ರ ಪ್ರೂಫ್ ತೋರಿಸ್ದ ಇನ್ನೊಂದು ಲಾಸ್ಟ್ ಲೊಕೇಶನ್ ಅಲ್ಲಿ ಹೊರಗ ಮೇನ್ ಗೇಟಿನ ಬಂದು ನಿಂತಲ್ಲ, ಪೂರ ಒಳಗಿನ ತೋರಿಸ್ತೀನಿ ನಿಮ್ಮನೆ ಹೆಂಗಂತ. ಆ ನಡಕೋ ಆ ನಡ ನಿಂತಿ ಹೆಂಗದ ಒಳಗಿನ ತೋರಿಸ್ತೀನಿ. ಇಬ್ಬರು ಇದೇ ನಡ ಕುಂತೀರೀಗ. ಅಂಡ್ ಅದು ಗಲ್ಲದಲ್ಲ ಇಲ್ಲಿ ಕಾಣ್ತದ, ಮ್ಯಾಗಿಂದ ನಿಮ್ ನಿಚರ್ ಕಾಣ್ತದ ನೋಡ್ರಿಕ, ಹಿಂಗ್ ಕಾಣಿಸ್ತದ. ಅವ್ ಡಿಸೈನ್ ನಿಮ್ಗೆ ಕಾಣ್ತದ ಕಂಬ ನೋಡ್ರಿ ಕೆಳಗ. ಆ ಕಂಬಕ್ ನೋಡಿ ಫಸ್ಟ್ ಹೆಂಗದ ಖೂನಾಡ್ತ ಇಲ್ಲ ಶಶಿ, ಕಂಬ ಕೂಡ ಖೂನಾಡ್ದಿಲ್ಲ, ಆ ಕಂಬ ಕೂಡ ಖೂನಾಡಿದ್ರಿ. ಇಲ್ಲ ಅಂತಂದ್ರೆ ನನಗೆ ಗೊತ್ತಿದ್ರಿ ಇಲ್ಲಿ ಏದೋ ಪಿಕ್ಚರ್ ತೆಗ್ದ. ಗೈಸ್ ನೋಡ್ರಿ, ನಾ ಹೇಳ್ದಲ್ಲ ನಿಮ್ಗೆ ಲಾಸ್ಟ್ ಸೀನ್ ನಾನು ನಿಮ್ಗೆ ತೋರಿಸ್ತೇನೆ ಅಂತ ಹೇಳ್ದಲ್ಲ. ಈಗ ಇಲ್ಲಿದೆ ನೋಡ್ರಿ ಈಗ ಆ ಮೂವಿದಾಗ ನೋಡ್ರಿ ಫೋಟೋ ಹಾಕುತ್ತದೆ ಬಾಜು, ಇದು ಡೋರ್ ಕಾಣಿಸ್ತದೆ ಇದು ನಿಮಗೆ. ಅಂಡ್ ಇಲ್ಲಿಂದ ಈ ರೀತಿ ನಿಮ್ಗೆ ಅನಿಸ್ತದೆ. ಈಗ ಅಂಡ್ ಇಬ್ಬರು ಅಲ್ಲಿಂದ ಅವ್ರು ಬರ್ತಾರ ನೋಡ್ರಿ, ಇಬ್ಬರು ಯಶು ಮತ್ತು ಅವರು ಹೀರೋನಿ ಪಿಕ್ಚರ್ ಏನ್ ಹೀರೋ ಏನ್ ಹೀರೋನಿ ಇರ್ತಾರಲ್ಲ, ಅವ್ರು ಬಂದು ಈ ನಡ ಕೊಂಡಿರ್ತಾರ ನೋಡ್ರಿ. ಈ ಅಣ್ಣವ್ರು ಕುಂತಿಲ್ಲ, ಆ ನಡ ಇಲ್ಲಿ ಬಂದು ಕೊಂಡಿರ್ತಾರ. ಅದು ಸೀನ್ ಇಲ್ಲಿಂದ ತೆಗ್ದಿಂದ ಅಲ್ಲಿಂದು ಅಲ್ಲಿ ಫಸ್ಟ್ ಕುಂತಿ ಸೆಕೆಂಡ್ ಏನ್ ಮಾಡ್ತಾರೆ, ಇಲ್ಲಿ ಬಂದು ಕೊಂಡಿರ್ತಾರ ಇಬ್ಬರು. ಇನ್ನೊಂದ್ಸಲ ಹಿಂದಕ್ಕೆ ಹೋಗಿ ನಾ ತೋರಿಸ್ತೀನಿ, ನೋಡ್ಕೊರ್ರಿ. ಈಗ ಈ ನಡ ಬಂದು ನಿಮಗೆ ಅನಿಸ್ತದೆ. ಈಗ ಇಲ್ಲೇ ತೆಗ್ದಿಂದ ಪೂರಾ ಕಂಪ್ಲೀಟ್ಲಿ ಶೂಟಿಂಗ್. ಗೈಸ್ ನೋಡ್ರಿ, ಹೆಂಗಂತಂದ್ರ ಅನ್ಕೊಂಡಿಲ್ರಿ ಇಲ್ಲಿ ಗೊತ್ತಿರ್ತದಂತ. ಯಾಕಂತಂದ್ರ ಅದು 2012 ಆಗಿಂದರ ಇದು ಫಿಲ್ಮು. ಅಂಡ್ ಇಲ್ಲಿ ಕೇಳಿದೆ ಅಣ್ಣವ್ರಿಗೆ ಒಂದೇ ಸರ್ತಿ ಹೆಂಗದ ಅವ್ರು ಹೇಳಿದ್ರು ನಮಗೆ ಇಲ್ಲೇ ಆಗಿಂದ ಶೂಟಿಂಗ್ ಅಂತ. ಇವ್ರು ಬಿ ಹೇಳ್ತಾರೆ ಸರ್ ಇಲ್ಲೇ ಆಗಿಂದಲ್ಲ ಶೂಟಿಂಗ್ ಅದು.
ಇಲ್ಲೇ ಆಗ್ಯದ.
ಹಾ.
ಎಲ್ಲ ಮತ್ತು
ಸ್ವಲ್ಪ ಥೋಡೆ ಹಚ್ಚಿನ ಮಾತಾಡಿ.
ಇಲ್ಲೇ ಆಗ್ಯದ. ಎಷ್ಟು ಪೂರಾ 3-4 ಶೂಟಿಂಗ್ ಆಗ್ಯಾವ ಇಲ್ಲಿ.
ಹಿಂಗಲ್ಲ ರೀ, ಅದು ಯಶವಂತ ಮೂವಿ ಇಲ್ಲೇ ಆಗ್ಯದ, ಜಾನು ಫಿಲ್ಮ್ ಅಲ್ಲ?
ಜಾನ್ ಜಾನ್ ಪಿಕ್ಚರ್
ಹಾ, ಜಾನು ಪಿಕ್ಚರ್ ಇಲ್ಲೇ ಆಗ್ಯದಲ್ಲ. ಹೌದೌದು, ಅದು 2012 ಆಗ್ಯದಲ್ಲ.
12, 2012.
ದುಗುಲ್ಗುಡಿದ ಫತೇಪುರ್ ಮನಿ ಅಂತ ಹೇಳ್ದ, ಅಲ್ಲಿ ತೊಡೆ ಇಲ್ಲಿ ತೊಡೆ.
ಹಾ, ಹಿಂಗ್ರಿ. ಹಾ.
ಆಮೇಲೆ ಇದನ್ನ ಪೂಜಾ ಟ್ರಾವೆಲ್ ಬಸ್ನಾಗೆಲ್ಲ ಭಾಳ ದೊಡ್ಡ
ಅಚ್ಚಾ ಅಚ್ಚಾ ಅಚ್ಚಾ. ಅದು ಏನೋ ಅವ್ರು ಗುಡಿಗೆ ಬರ್ತಾರಲ್ಲ ರೀ, ಅದು ಇಬ್ಬರು ಹೀರೋ ಹೀರೋನಿ ಗುಡಿಗೆ ಬರ್ತಾರಲ್ಲ.
ಇಲ್ಲಿ ಅದು ಫಿಲ್ಮ್ ಏನಪ್ಪ ಅಂದ್ರೆ ಹೀಟ್ ಆಗಿದ್ದು ವೀರಭದ್ರೇಶ್ವರ ಗುಡಿಯಿಂದ ಇದೆ.
ಹಿಂಗಲ್ಲ ರೀ.
ಹಾ, ಇಲ್ಲಿ.
ಹಾ. ಅಂಡ್ ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಗೊತ್ತದ ರೀ ಇಲ್ಲಿ ಅದು ಶೂಟಿಂಗ್ ಆಗಿನ. ನಾ ಹೆಂಗದ ಅನ್ಕೊಂಡಿದ್ದಿಲ್ಲ, ಯಾಕಂತಂದ್ರೆ ಇದು ಇನ್ನ ನೀವು ಎಷ್ಟು ವರ್ಷದಲ್ಲಿ ಕೆಲಸ ಮಾಡತ್ ಇಲ್ಲೇ ಈ ಗುಡಿ ಬಲ್ಲಿ?
ನಾವು ಸಣ್ಣ ಹಿಡಿದು ಇಲ್ಲೇ ಇದ್ದೇವೆ.
ಹಿಂಗಲ್ಲ ರೀ, ಅಂದ್ರೆ ಅದು ಶೂಟಿಂಗ್ ಅಂದ್ರೆ ಪೂರಾ ಗೊತ್ತಾ ನಿಮಗ್ ಬಿ?
ಶೂಟಿಂಗ್ ಎಷ್ಟು ಸಂಗಟ ನನ್ ಬಲ್ಲೇ ಫೋನ್ ಇತ್ತು, ಸ್ಮಾರ್ಟ್ ಫೋನ್.
ನಾವೆಲ್ಲ ಇದ್ದೇವೆ, ನಮ್ದು ಅವ್ರದ್ದು ಫೋಟೋ
ಹಾ.
ಯಾರ ಬಳಿ ಇರ್ತಿಲ್ಲ 2012ದಾಗ ವೈಟ್ ಕಲರ್.
ಅವಾಗ ಯಾರು ಗೊತ್ತಿಡಿದಿಲ್ಲ ನಾ ಅವ್ರಿಗೆ ಯಶ್ ಶರ ಯಾರು ಅಂತ.
ಹಿಂಗ್ರಿ. ಹಾ, ಯಾಕಂತಂದ್ರು ಅವಾಗ ಯಶ್ ಅಂತಂದ್ರೆ ಯಾರಿಗೂ ಗೊತ್ತಿದ್ದಿಲ್ಲ. ಈ ಹಂಗಾರ ಇಂಡಿಯಾ ಅಲ್ರಿ, ಇಡೀ ವರ್ಲ್ಡಿಗೆ ಫೋನ್ ಹಿಡಿತಾರೆ. ಯಾಕ KGF picture ತಂದ್ರೆ ಪೂರಾ ಅವರು ಇಡೀ ವರ್ಲ್ಡಿಗೆ ಗೊತ್ತಾಗಿರಲ್ಲ. ಇನ್ನ ಅವ್ರು ಈ ಟೈಮಿನಾಗ ಏನೋ ಬಂದಿರಲ್ಲ, ಪೂರಾ ಇಲ್ಲಿಂದ ಇಲ್ಲಿ ಪೂರಾ ಜಾಮ್ ಆಗ್ತದ, ಹುಮ್ನಾಬಾದ್ ಜಾಮ್ ಆಗ್ತದ್ರಿ ಪೂರಾ.
ಆಕ್ಚುಲಿ ನಮ್ದೊಂದು ವಿನಂತಿ ಅದ ಯಶ್ ಸರ್ರಿಗೆ.
ಹಾ, ಹೇಳ. ಹಾ.
ಫಸ್ಟ್ ಮೊದಲೇ ಬಾರಿಗೆ ಪಿಕ್ಚರ್ ಏನಪ್ಪ ಅಂದ್ರೆ ಇಲ್ಲಿ ಮಾಡಿರೋರು ಸಕ್ಸಸ್ಫುಲ್ ಆಗ್ಯಾರ.
ಹಾ. ಹೌದು.
ಒಂದ್ಸರ್ತಿ ಇಲ್ಲಿ ದರ್ಶನ ಬಂದು ಹೋಗ್ಬೇಕು ಅವ್ರು.
ಹೌದೌದು ಸರ್, ನಿಮ್ ಸಲ ಅವ್ರು ಹೇಳ್ತಾರ ಹೆಂಗಂತಂದ್ರೆ ನಿಮ್ದು ಇಲ್ಲಿ ಫಿಲ್ಮ್ ತೆಗ್ದಾರಲ್ಲ, ಅದು ಜಾನು ಪಿಕ್ಚರ್ ತೆಗ್ದಾರಲ್ಲ, ಅದು ಸಕ್ಸಸ್ಫುಲ್ ಆಗ್ಯದ, ಭಾಳ ಜನ ಅದಕ್ಕೆ ಇಷ್ಟಪಟ್ರ. ಸೊ ಅಣ್ಣನ ರಿಕ್ವೆಸ್ಟ್ ಅದ ನಿಮಗ ಏನಂತಂದ್ರಲ್ಲ, ಇಲ್ಲಿ ಸಲ ಒಂದ್ಸಲ ಬಂದು ಹೋಗ್ಬೇಕು, ವಿಸಿಟ್ ಮಾಡಿ ಹೋಗ್ಬೇಕಂತ ಅವ್ರದೊಂದು ರಿಕ್ವೆಸ್ಟ್ ಅದ. ಸೊ ನೋಡಮಿ, ನೀವ್ ಹೇಳ್ತಿರಲ್ಲ.
ಸೊ ಬಂದಿರು ನಡ್ಬರ್ಕ್ ಬಂದಿರು ಪಿಕ್ಚರ್ ಆದ ಬಳಕ ಜನ ಏನಪ್ಪ ಅಂದ್ರೆ ಈ ಕಡೆ ಬರ್ಲಾ ಕೊಟ್ಟಿಲ್ಲ, ಪಬ್ಲಿಕ್ ಇತ್ತು.
ಹಾ. ಬಂದಿರ್ಲ.
ಹಾಗಾಗಿ ಬಸ್ ಸ್ಟ್ಯಾಂಡ್ ಬಲ್ಲಿ ಗೌಡ್ರ ಮನೆಗೆ ಬಂದು ರಿಟರ್ನ್ ಹೋದ್ರು.
ಹೌದಲ್ಲ, ಈಗ ನೀವ್ ಹೇಳಿರ್ಲ, ಈಗ ಬರ್ತಾರ ತಗೋರಿ.
ನಂದು ಎಷ್ಟು ನಾ ಹೇಳ್ದಲ್ಲ, ನಂದು ಫೋಟೋ ಫೋನ್ದಾಗೆ ಫೋಟೋ ತೊಡಿದಿತ್ತು.
ಹಾ, ನಮ್ದು ಇವ್ರದ್ದು ಇದ್ದೇವು ಜೋಡಿ ನಿಂತು
ಹಾ.
ಸ್ಮಾರ್ಟ್ ಫೋನ್ ನನ್ ಬಲ್ಲಿ.
ಏನಂತಂದ್ರೆ ಸರ್ ಎಷ್ಟು ಸರ್ ಗಂಟೆ ನಿಮ್ದು ಫೋಟೋ?
ಅವ್ರ ಜೊತೆ.
ಎಸ್ ಸಂಗಟ ನನ್ ಸಂಗಟೆ ಫೋಟೋ ತೊಗೊಂಡ್ರ ಅವ್ರು.
ಅದ ರಾಕಿ ಬಾಯ್ ಸಂಗಟ ಇವ್ರ ಫೋಟೋ ಐತಂತ್ರಿ ಈಗ.
ಅವಾಗ ಯಾರ ಬಲ್ಲೂ ಕೀಪ್ಯಾಡ್ ಫೋನ್ಸ್ ಇತ್ತು, ನನ್ ಬಲ್ಲಿ ಒಂದು ಕ್ಯಾಮ್ರಾ ಫೋನ್ ಇತ್ತು.
ಹಾ, ಕೀಪ್ಯಾಡ್. ಹೌದು, ಯಾಕಂತಂದ್ರ ಅವಾಗ 2012 ಹೆಂಗಂತಂದ್ರು ಫೋನ್ಗಳು ಇದ್ದೀವು, ಬಟ್ ಹುಡ್ಗನ ಜಾಸ್ತಿ ಜನ ಗೊತ್ತಿಲ್ಲ, ಏನ ರೆಡಿ ಆಗದಾಗ ಇದ್ದೀವು. ಅಂಡ್ ಈ ಅಣ್ಣವ್ರ ಬಲ್ಲಿ ಅವ್ರ ಫೋಟೋ ಇತ್ತಂತ್ರಿ ಎಷ್ಟ್ ಸಂಗಟ. ಹಾ.
ಎಸ್ ಸಂಗಟ ನನ್ ಫೋಟೋ ಇತ್ತವ.
ಹಾ, ಹಿಂಗಲ್ಲ.
ಅವ್ರು ಏನ್ ಮಾಡ್ರು, ನನ್ ಕ್ಯಾಮ್ರಾ ಚಲೋ ಅದ ಅಂತೇಳಿ ಎದ್ದು ನಿಂತಿ ರೆಸ್ಪಾನ್ಸ್ ಮಾಡಿ ಫೋಟೋ.
ಹಾ.
ಅವಾಗ ಅವ್ರು ಮೇಡಮ್ ಅವ್ರು ಇದ್ರಲ್ಲ, ಅವ್ರು ಬಿ ಹೀರೋಯಿನ್ ಮೇಡಮ್, ಇಲ್ಲೆಲ್ಲ ಅವ್ರದ್ದು ಕನ್ವಾಯ್ ಇತ್ತು, ಅದು ಒಂದು ವ್ಯಾನ್ ಬಂದಿತ್ತು ಅದ್ರ.
ಸೊ ಹೌದಲ್ಲ, ಇಲ್ಲಿ ಟೋಟಲ್ ಹೆಂಗದ ಈ ಗುಡಿ ಬಲ್ಲಿ ಅದು ಒಂದೇ ಫಿಲ್ಮ್ ಶೂಟ್ ಆಗ್ಯದ, ಮತ್ತೆ ಜಾಸ್ತಿ ಆಗ್ಯಾವ್ರಿ?
ಇಲ್ಲ ಇಲ್ಲ, ಅದು ಒಂದು
ಇಲ್ಲ ಇಲ್ಲ ಇಲ್ಲ, ರಾಕಿ ಬಾಯ್
ಅದು ಒಂದೇ ಆಗ್ಯದಲ್ಲ. ಅಚ್ಚಾ ಅಚ್ಚಾ.
ಅದು ಒಂದು ಫಿಲ್ಮ್ ಏನೇ ಗುಡಿಯಾಗಂತ ಶೂಟ್ ಆಗ್ಯದ್ರಿ. ಅಂಡ್ ಭಾಳ ಖುಷಿ ಆಯ್ತು ನನಗೆ. ಯಾಕಂತಂದ್ರೆ ನನಗಿಲ್ಲ ಹಿಂಗೆ ಶೂಟಿಂಗ್ ತೆಗಿಯೋ ಲೊಕೇಶನ್ ಅವಲ್ಲ, ಭಾಳ ಖುಷಿ ಆಗ್ತದ ನನಗೆ. ಒಂದ್ಸಲ ಶೂಟಿಂಗ್ ತೆಗ್ದಿರಲ್ಲ, ಇನ್ನೊಂದ್ಸಲ ಬರ್ರಿ. ಅಂಡ್ ನಮ್ಮ ರಾಕಿ ಬಾಯ್ ಸರ್ ನಾ ಭೀ ಹೇಳ್ತೀನಿ, ಇಲ್ಲಿ ಶೂಟಿಂಗ್ ತೆಗ್ದ್ರಿ, ಸಕ್ಸಸ್ಫುಲ್ ಆಗ್ಯದ ಪಿಕ್ಚರು. ಒಂದ್ಸಲಿ ಹಂಗದ ವಿಸಿಟ್ ಮಾಡೋರಿ. ಒಂದ್ಸಲಿ ಹಂಗದ ಎಲ್ಲ ಅಭಿಮಾನಿಗಳಿಗೆ ಒಂದು ಇದದ, ಎಲ್ಲರೂ ನೋಡ್ಬೇಕಂತಲ್ಲ ಸರ್. Thanks ಅಣ್ಣ ಹೇಳಿ ಸಲುವಾಗಿ. ಮಸ್ತ್ ಸಿಗಾರಿ.
ನಾವು ಜರ ಕುಣಿಡಿದೆವು.
ಏನಂದ್ರಿ?
ಯಶಗ ನಾವು ಕುಣಿಡಿತಿದೆವು, ಯಾಕಂದ್ರೆ ಕಿರಾತಕ ಅದೆಲ್ಲ ಪೈಲೆ ಮಾಡ್ತಿದ್ರಲ್ಲ, ಅದಕ್ಕೆ ಕುಣಿಡಿತಿದೆವು.
ಹಾ ಹಾ ರೈಟ್ ರೈಟ್.
ಕುಣಿಡಿದ್ಮೇಲೆ ನಂಬಲ್ಲಿ ಫೋನ್ ಇತ್ತು ಜರ ಚಲೋ.
ಹೌದೌದೌದು. ಬಟ್ ಏನಂತಂದ್ರ ಅವಾಗ ಒಟ್ಟು ಕ್ರೇಜ್ ಇದ್ದಿಲ್ಲ ಅವ್ರದ್ದು, ಒಟ್ಟು ಕ್ರೇಜ್ ಇದ್ದಿಲ್ಲ ಅಂತ ಜಾಸ್ತಿ ಜನ ಗೊತ್ತಿದ್ದಿಲ್ಲ. ಅಂಡ್ ಅದೇ ಈಗಿನ ಬಂದ್ರ ಅಂದ್ರ ಹುಮ್ನಾಬಾದ್ ಜಾಮ್ ಪೂರ.
ಈಗಿನ ಬಂದ್ರ ಅಂದ್ರ ಮತ್ತ ಅವ್ರ ಅವರ್ ಅಂದ್ರ ಅವ್ರ ಇಂಟರ್ವ್ಯೂದ
ಹೌದೌದು, ನೋಡಿ ನೋಡಿ.
ಅವ್ರಿಗೆ ರೊಕ್ಕ ಪೊಲೀಸ್ ಕೊಡ್ಲಕ್ಕೆ ನನಗೆ ರೊಕ್ಕ ಸಾಕಾಗಲ್ಲ, ಅವ್ರಿಗೆ ಪಿಕ್ಚರ್ ಮಾಡೋದೆಲ್ಲ ಆಯ್ತದ ಮಗನಿಗೆ ತೋಡಿ ಅಂತ ಹೇಳಿ.
ಹಾ, ಅವ್ರ ಹೆಂಗಂತಂದ್ರ ಈಗ ಅವಾಗ ಮೂವಿ ತೆಗಿ, ಅವ್ರ ಪಿಕ್ಚರ್ ಏನ್ ತೆಗಿತೀರಿ ನೋಡ್ರಿ ಯಶ್ ಅವರು, ಅವ್ ಲವ್ ಸ್ಟೋರಿ ತೆಗಿತೀರಿ. ಬಟ್ ಈಗ ಗ್ಯಾಂಗ್ಸ್ಟರ್ ತೆಗಿಲತ್ತಾರಲ್ಲ ಅವರು, ಲವ್ ಸ್ಟೋರಿ ಪಿಕ್ಚರ್ ತೆಗಿಲ್ಲ ಅಂತಂದ್ರ ಈಗ ಏನ್ ಗ್ಯಾಂಗ್ಸ್ಟರ್ ಅದಲ್ಲ, KGF ಬಾದು, ರಾಮಾಯಣ ಹೊಂಟದ, ಆಮೇಲೆ ಟಾಕ್ಸಿಕ್ ಮೂವಿ ಹೊಂಟದ ಅವ್ರದ್ದು, ಅವು ತೆಗಿತಾರಂತ ಖಾಲಿ ಅವ್ರು. ಇವೆಲ್ಲ ಲವ್ ಸ್ಟೋರಿ ಪಿಕ್ಚರ್ ತೆಗಿಯಪ್ಲೇ ಇಲ್ಲ.
ಬಟ್ ಇನ್ನೊಂದ್ ಹೇಳ್ತೀನಿ ಸರ್, ನಾವು Darshan fan, actually Darshan fan please.
ಹಾ ಹೇಳಿ, ಹಾ ಹೇಳಿ. ನೀವೆಲ್ಲ ಹಾ.
ಯಶಿಗ್ ಮೇ ಲೈಕ್ ಮಾಡ್ತೇನೆ ನಾನು, Darshan fan, D Boss fan.
ಅರೆ ನಾವಿ ಎಸ್ ಅವ್ರ ಫ್ಯಾನ್ ಇದ್ದೀರಿ ಯಪ್ಪ, ಯಶ್ ಸರ್ ಅವ್ರ ಫ್ಯಾನ್ ಇದ್ದೆ ನಾವಿ. ಹಾ ಹ್ಮ್
Yash sir fan B ಇದ್ದೇವೆ ನಾವು, but first and foremost D Boss fan please.
Hmm
But we like Yash also.
ನೋಡ್ರಿ ಹಿಂಗದ ನಮ್ಮ ಬಾಸ್ ಅವ್ರ ಕ್ರೇಜ್. ತಿಳಿಸ್ಬೇಕಂತ ನಿಮ್ಗನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾದಲ್ಲಿ ನೋಡ್ತೀರಪ್ಪ ಅಂದ್ರೆ ಫಾಲೋ ಮಾಡ್ಕೊರಿ, ವಿಡಿಯೋನ ಶೇರ್ ಮಾಡ್ರಿ, ಎಲ್ಲರಿಗೂ ಗೊತ್ತಾಗಬೇಕು ನಮ್ಮ ಉತ್ತರ ಕರ್ನಾಟಕದಲ್ಲಿ ಇಂಥ ಶೂಟಿಂಗ್ ತೆಗೆ ಲೊಕೇಶನ್ ಅವಲ್ಲ ಅಂತ ಗೊತ್ತಾಗಬೇಕು. ಇನ್ನ ಹೆಂಗದ ಆಕ್ಟರ್ಸ್ ಎಲ್ಲ ಬಂದು ಇಲ್ಲಿ ಶೂಟಿಂಗ್ ತೆಗೆಪ್ಲೆ ಮಾಡ್ಬೇಕು, ಆ ರೀತಿ ವಿಡಿಯೋ ಶೇರ್ ಮಾಡಿ. ಸಿಗಬ್ರಿ ಮತ್ತೊಂದು.